ಇನ್ನು ಶಿವಮೊಗ್ಗಕ್ಕೆ ಆಗಮಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರು. ಹೀಗಾಗಿ ನಾಗಮೋಹನ್ ದಾಸ್ ಅವರ ಕಮಿಟಿ ನಾವು ರಚನೆ ಮಾಡಿದ್ದೀವಿ. ಈ ಕಮಿಟಿಗೆ ಬೇಕಾದ್ರೆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕಂಪ್ಲೇಂಟ್ ಕೊಡ್ಲಿ. ಪ್ರಧಾನಿ ನರೇಂದ್ರ ಮೋದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸವಾಲ್ ಹಾಕಿದ್ದಾರೆ. ನನ್ನ ಮೇಲೂ ಕೂಡ ದೂರು ಕೊಡಿ, ಭ್ರಷ್ಟಾಚಾರ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಿ, ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಮೇಲೂ ದೂರು ಕೊಡಿ, ಮಂತ್ರಿಗಳಿದ್ದಾರೆ ಅವರ ಮೇಲೂ ಬೇಕಾದ್ರೂ ಕೊಡಿ. ಇವರ ಸರ್ಕಾರದ ಮೇಲೆ 40% ಕಮಿಷನ್ನ ಆರೋಪ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅವರು ತನಿಖೆ ಮಾಡಿಸಿದ್ರ? ಗುತ್ತಿಗೆದಾರರ ಅಸೋಸಿಯೇಷನ್ ಆರೋಪ ಮಾಡಿದ್ದಾಗ ಏನೇನೂ ಮಾಡಲಿಲ್ಲ, ಪತ್ರ ಬರೆದ್ರು, ಪ್ರಧಾನಿಯವರ ಗಮನಕ್ಕೆ ತಂದ್ರು, ಆದರೂ ಕೂಡ ಏನೇನೂ ಮಾಡಲಿಲ್ಲ. ನರೇಂದ್ರ ಮೋದಿ ಭಾಷಣದಲ್ಲಿ ಹೇಳೋದೆಲ್ಲವೂ ಸುಳ್ಳು. ಇನ್ನು ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ ರಾಜ್ಯದಲ್ಲಿ, ಜನರು ಕೂಡ ಸುಭೀಕ್ಷರಾಗಿದ್ದಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ CM Siddaramaiah ಹರಿಹಾಯ್ದಿದ್ದಾರೆ.
ಬಿಜೆಪಿ ಸರ್ಕಾರ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಮಾಡಿದ್ದು ಅದು ಮಾಡೋದು ನಾನು ರಿಪೀಟ್ ಮಾಡಿದೆ ಅಷ್ಟೇ. ಅದಾಯ್ತಪ್ಪ, 40% ಯಾವ ಸರ್ಕಾರದ ಮೇಲೆ ಮಾಡಿದ್ದದು? ಬಿಜೆಪಿ ಸರ್ಕಾರ. ಇವ್ರಿಗೆ ಗೊತ್ತಿಲ್ವ ಅದು? ಹಾಂ, ಅವ್ರು ಮಾಡ್ತಾ ಇರೋದು ಆರೋಪ, ಭ್ರಷ್ಟಾಚಾರದ ಆರೋಪ ಬಿಜೆಪಿ ಸರ್ಕಾರದ ಮೇಲೆ ತಾನೆ. ನಾನು ನೋಡಿ ಈಗ ಹೇಳಿದ್ದೀನಿ, ನನ್ನ ಮೇಲೆ ಮಾಡೋದಿದ್ರೆ please go to Nagamohan Das commission. ಈಗಲೂ ಹೋಗಿ ಕೊಡಿ, ಯಾರ ಮೇಲಾದ್ರು ಮಾಡಿ, ಸರ್ಕಾರದ ಮೇಲೆ ಮಾಡಿ, ನನ್ನ ಮೇಲೆ ಮಾಡಿ, ಮಂತ್ರಿಗಳ ಮೇಲೆ ಮಾಡಿ ಕೊಡ್ರಿ. ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಕಮಿಷನ್ ಮಾಡಿ ಎಂಕ್ವೈರಿ ಮಾಡಿಸಿ ಅಂತಂದ್ರು ಮಾಡಿದ್ರ? ಇವ್ರೇನು ಹೇಳೋದು ನಮಗೆ? ನರೇಂದ್ರ ಮೋದಿಯವರು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ? ಲೂಟಿ ಹೊಡೆದಿರೋರು ಅವರು. ನರೇಂದ್ರ ಮೋದಿಯವರು ಸುಳ್ಳುಗಳು ಭಾಳ ಹೇಳ್ತಾರಪ್ಪ, ಸುಳ್ಳು ಜಾಸ್ತಿ ಹೇಳೋದು ಅವ್ರ ಭಾಷಣದಲ್ಲಿ. ಈಗ ಎಲ್ಲಿ ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಸುಮ್ಮನೆ ಜನರಲ್ಲಾಗಿ ಆರೋಪ ಮಾಡೋದು ಬೇರೆ. ಕಾನೂನು ಸುವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ? ಕಾನೂನು ಸುವ್ಯವಸ್ಥೆ ಚೆನ್ನಾಗಿರೋದ್ರಿಂದಲೇ ಈ ರಾಜ್ಯದ ಜನ ನೆಮ್ಮದಿಯಿಂದ ಇರೋದು. Contractor association.